Hello dear students and my dear friends, welcome back to Royson Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ 2023-24ನೇ ಸಾಲಿನ ಪ್ರಥಮ PUCಯ ಇಂಗ್ಲೀಷಿನ ಬ್ಲೂ ಪ್ರಿಂಟನ್ನು ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅಂದರೆ ನಿಮ್ಮ ಕೋರ್ಸ್ ಬುಕ್ಕಿಂದ ಅಥವಾ ವರ್ಕ್ ಬುಕ್ಕಿಂದ ಯಾವ ಅಂಶಗಳಿಗೆ ಅಥವಾ ಯಾವ ಪಾಠ ಅಥವಾ ಪದ್ಯಗಳಿಗೆ ಎಷ್ಟು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಬ್ಲೂ ಪ್ರಿಂಟನ್ನು ವಿದ್ಯಾರ್ಥಿಗಳೇ ಅಫಿಷಿಯಲ್ ಆಗಿ KSEAB ಅವರು ಬಿಡುಗಡೆ ಮಾಡಿರೋದ್ರಿಂದ ಇದೇ ಪ್ರಕಾರವೇ ನಿಮಗೆ ಈ ವರ್ಷ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. First PUC subject English 02, ಇದು ನಿಮ್ಮ ಇಂಗ್ಲೀಷ್ ಸಬ್ಜೆಕ್ಟಿನ ಕೋಡ್ ಆಗಿದೆ. Blueprint 2024. Number of questions 30, ಒಟ್ಟು 30 ಪ್ರಶ್ನೆಗಳು ನಿಮಗೆ ಇರ್ತವೆ ವಿದ್ಯಾರ್ಥಿಗಳೇ. ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮ್ಗೆ ಕೂಡ ಇದೇ ಪ್ಯಾಟರ್ನಲ್ಲಿ ಕ್ವಶನ್ ಪೇಪರನ್ನು ಅವರು ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಟೋಟಲ್ ಮಾರ್ಕ್ಸ್ 102. ಇಲ್ಲಿ 102 ಮಾರ್ಕ್ಸ್ ಅಂತ ಹೇಳಿದ್ರೆ ಅಲ್ಲಿರುವಂಥ ಚಾಯ್ಸ್ಗಳನ್ನೆಲ್ಲ ಸೇರಿಸಿ 102 ಮಾರ್ಕ್ಸ್ಗಳನ್ನು ನಿಗದಿ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ 80 ಮಾರ್ಕ್ಸ್. ಇಲ್ಲಿ ನೀವು ಬರೆಯೋದು ಎಕ್ಸಾಮನ್ನು 80 ಮಾರ್ಕ್ಸಿಗೆ. ಇನ್ನು 20 ಅಂಕಗಳು ನಿಮಗೆ ಈಗಾಗಲೇ ಗೊತ್ತಿದೆ, ಇಂಟರ್ನಲ್ ಮಾರ್ಕ್ಸ್ ನಿಮ್ಮ ಕಾಲೇಜಿನಲ್ಲಿ ಕೊಡ್ತಾರೆ. Allocation of questions from specified units of course book and work book. Course book ಮತ್ತು ವರ್ಕ್ ಬುಕ್ಕಿಂದ ಯಾವ್ಯಾವ ಪಾಠಗಳಿಗೆ ಎಷ್ಟು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ, ನೋಡೋಣ. ಮೊದಲನೇದಾಗಿ ಕೋರ್ಸ್ ಬುಕ್, ಅದರಲ್ಲಿ ಪ್ರೋಸ್ ಪಾರ್ಟ್ ಅಂದರೆ ಪಾಠಗಳಿಂದ ಯಾವ್ಯಾವ ಪಾಠಗಳಿಗೆ ಎಷ್ಟು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಅಂತೇಳಿ ನಾವು ನೋಡೋಣ. The gentleman of the jungle. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಅಂಶವನ್ನು ಗಮನಿಸೋಣ. ಪ್ರತಿ ಪಾಠ ಮತ್ತು ಪದ್ಯಕ್ಕೂ ಕೂಡ ಒಂದು ಅಂಕದ ಮಲ್ಟಿಪಲ್ ಚಾಯ್ಸಿನ ಕ್ವಶನ್ ಇದ್ದೇ ಇರುತ್ತೆ. ಆದರೆ ನಿಮಗೆ ಕೇಳೋದು ಕೇವಲ 10 ಅಂಕದ ಪ್ರಶ್ನೆ ಮಾತ್ರ. ಆದರೆ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ಗಮನಿಸಿದಾಗ ಒಟ್ಟು 13 ಪಾಠಗಳು ಮತ್ತು ಪದ್ಯಗಳಿದ್ದಾವೆ. ಹಾಗಾಗಿ ಆ 13 ಪಾಠ ಅಥವಾ ಪದ್ಯಗಳಿಂದ ನಿಮಗೆ ಕೇವಲ 10 ಪ್ರಶ್ನೆಗಳನ್ನು ಮಾತ್ರ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗೆ ಕೇಳ್ಬೋದು. ಯಾವ ಪಾಠದಿಂದ ಅಥವಾ ಯಾವ ಪದ್ಯದಿಂದಲೂ ಬೇಕಾದರೂ ಅದನ್ನು ಕೇಳ್ಬೋದು. The gentleman of the jungle ಪಾಠವನ್ನು ನೋಡಿದಾಗ 1 ಮಾರ್ಕಿಂದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ. ನೆಕ್ಸ್ಟ್ ಗ್ರಾಮರಿಗೆ ಬಂದಾಗ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟಲ್ಲಿ 3 ಮಾರ್ಕ್ಸ್ ಇರುತ್ತೆ, ಟೆನ್ಸಸ್ಸಿಗೆ 2 ಮಾರ್ಕ್ಸ್ ಇರುತ್ತೆ. ಇವೆರಡರಲ್ಲಿ ಒಂದನ್ನು ಅಲ್ಲಿ ನಿಮಗೆ ಕೊಡ್ತಾರೆ. Next around a medicinal creeper ಈ ಪಾಠವನ್ನು ನೋಡಿದಾಗ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ ಸಬ್ಜೆಕ್ಟ್ ಪ್ಲಸ್ ವರ್ಬ್ ಅಗ್ರಿಮೆಂಟಿಗೆ 3 ಮಾರ್ಕ್ಸು ಅಥವಾ ಟೆನ್ಸಸ್ಸಿಗೆ 2 ಮಾರ್ಕ್ಸ್, ಇವೆರಡರಲ್ಲಿ ಒಂದನ್ನು ನಿಮಗೆ ಕೊಡ್ತಾರೆ. ஒரு ಮನುಷ್ಯನ ಪಾಠದಿಂದ 1 ಮಾರ್ಕಿಂದ ಒಂದು ಕ್ವಶನ್, 4 ಅಂಕದ ಒಂದು ಪ್ರಶ್ನೆ. ಮತ್ತು ಗ್ರಾಮರ್ ಪಾರ್ಟಿಗೆ ಬಂದಾಗ ಆರ್ಟಿಕಲ್ಸ್ 2 ಮಾರ್ಕ್ಸಿಗೆ, ಪ್ರಿಪೊಸಿಷನ್ 2 ಮಾರ್ಕ್ಸಿಗೆ.
ನೆಕ್ಸ್ಟ್ ಬಾಬರ್ ಅಲಿ ಪಾಠಕ್ಕೆ ಬಂದಾಗ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ ಅಥವಾ 6 ಅಂಕದ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ಬೋದು. ಗ್ರಾಮರಿಗೆ ಬಂದಾಗ ಆರ್ಟಿಕಲ್ಸ್ ಮತ್ತು ಪ್ರಿಪೊಸಿಷನ್ಗೆ ಎರಡಕ್ಕೂ ಕೂಡ ಎರಡೆರಡು ಅಂಕಗಳನ್ನು ನಿಗದಿ ಮಾಡುತ್ತಾರೆ. ಅಂದರೆ ವರು ಮನುಷ್ಯನ್ ಪಾಠದಿಂದಲಾದರೂ ನಿಮಗೆ ಆರ್ಟಿಕಲ್ ಅಥವಾ ಪ್ರಿಪೊಸಿಷನ್ ಕೇಳ್ಬೋದು, ಬಾಬರ್ ಅಲಿ ಪಾಠದಿಂದಲಾದರೂ ಆರ್ಟಿಕಲ್ ಅಥವಾ ಪ್ರಿಪೊಸಿಷನನ್ನು ನಿಮಗೆ ಕೇಳ್ಬೋದು. Next Watchman of the Lake ಈ ನಾಟಕಕ್ಕೆ ಬಂದಾಗ ಇಲ್ಲಿ 1 ಅಂಕದ ಒಂದು ಪ್ರಶ್ನೆ. ಇಲ್ಲಿ ವಿದ್ಯಾರ್ಥಿಗಳೇ ಗಮನಿಸಿ, 4 ಅಂಕದ ಪ್ರಶ್ನೆ ಇಲ್ಲ, ಕೇವಲ 6 ಅಂಕದ ಒಂದು ಪ್ರಶ್ನೆಯನ್ನು ಈ ಪಾಠದಿಂದ ಅಥವಾ ಈ ನಾಟಕದಿಂದ ನಿಮಗೆ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್ ಫಾರ್ಮ್ಸಿಗೆ ಬಂದಾಗ 3 ಅಂಕಗಳನ್ನು ಇಲ್ಲಿ ನಿಮಗೆ ನಿಗದಿ ಮಾಡಿರ್ತಾರೆ. ಅಂದರೆ ಕ್ವಶನ್ ಫಾರ್ಮ್ಸ್ ಅಂತ ಹೇಳಿದ್ರೆ question tag, yes or no question ಅಥವಾ WH question. ಈ ಕ್ವಶನ್ ಫಾರ್ಮ್ಸನ್ನು ವಾಚ್ಮನ್ ಆಫ್ the lake ನಾಟಕದಿಂದ ನಿಮಗೆ ಕೇಳ್ತಾರೆ. ನೆಕ್ಸ್ಟ್ ಫ್ರೆಡ್ರಿಕ್ ಡೌಗ್ಲಾಸ್ ಈ ಪಾಠದಿಂದ 1 ಅಂಕದ ಒಂದು ಪ್ರಶ್ನೆ ಮತ್ತು 4 ಅಂಕದ ಒಂದು ಪ್ರಶ್ನೆ ಮತ್ತು ಗ್ರಾಮರ್ ಪಾಠಕ್ಕೆ ಬಂದಾಗ ಟೆನ್ಸಸ್ಸನ್ನು 2 ಅಂಕಗಳನ್ನು ಇಲ್ಲಿಂದ ನಿಮಗೆ ಕೇಳ್ಬೋದು. Next two gentleman of Verona ಪಾಠಕ್ಕೆ ಬಂದಾಗ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ. ಗ್ರಾಮರ್ ಪಾಠಕ್ಕೆ ಬಂದಾಗ ಇಲ್ಲಿ ಕ್ವಶನ್ ಫಾರ್ಮ್ಸನ್ನು 3 ಮಾರ್ಕ್ಸಿಗೆ ಒಂದು ಪ್ರಶ್ನೆಯನ್ನು ಇಲ್ಲಿಂದ ನಿಮಗೆ ಕೇಳ್ಬೋದು. ನೆಕ್ಸ್ಟ್ ಪೋಯೆಟ್ರಿ ಪಾರ್ಟಿಗೆ ಬಂದಾಗ the school ಬಾಯ್ ಪದ್ಯದಿಂದ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ ಅಥವಾ 6 ಅಂಕದ ಒಂದು ಪ್ರಶ್ನೆ. ಇಲ್ಲಿ ವಿದ್ಯಾರ್ಥಿಗಳೇ 4 ಅಂಕದ ಪ್ರಶ್ನೆ ಏನಾದರೂ ಕೇಳ್ಬೋದು ಅಥವಾ 6 ಅಂಕದ ಪ್ರಶ್ನೆ ಏನಾದರೂ ನಿಮಗೆ ಕೇಳ್ಬೋದು. ಎರಡರಲ್ಲಿ ಒಂದನ್ನು ಕೇಳ್ತಾರೆ, ಎರಡನ್ನೂ ಕೂಡ ಅದೇ ಪದ್ಯದಿಂದ ನಿಮಗೆ ಕೇಳೋದಿಲ್ಲ. ಮತ್ತು ಇಲ್ಲಿ ಗಮನಿಸಿದ್ರೆ ಗ್ರಾಮರ್ ಪಾರ್ಟಿಯಿಂದ ಪೋಯೆಟ್ರಿ ಪಾರ್ಟಿಯಿಂದ ಯಾವುದನ್ನು ಕೂಡ ಗ್ರಾಮರ್ ಪಾಯಿಂಟ್ಸನ್ನು ನಿಮಗೆ ಕೇಳೋದಿಲ್ಲ. ನೆಕ್ಸ್ಟ್ ಮನಿ ಮ್ಯಾಡ್ನೆಸ್ ಪದ್ಯಕ್ಕೆ ಬಂದಾಗ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ. If I was a tree ಪದ್ಯಕ್ಕೆ ಬಂದಾಗ ಇಲ್ಲಿ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ ಮತ್ತು 6 ಅಂಕದ ಒಂದು ಪ್ರಶ್ನೆಯನ್ನು ಕೊಡ್ತಾರೆ. 4 ಅಥವಾ 6 ಅಂಕದ ಎರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಕೊಡ್ತಾರೆ, ಎರಡನ್ನು ಕೂಡ ನಿಮಗೆ ಇಲ್ಲಿ ನೀಡೋದಿಲ್ಲ. ನೆಕ್ಸ್ಟ್ the farmers wife ಪದ್ಯಕ್ಕೆ ಬಂದಾಗ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಇನ್ನೊಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತಾರೆ. ಆ್ಯನ್ ಓಲ್ಡ್ ವುಮನ್ ಪದ್ಯಕ್ಕೆ ಬಂದಾಗ ಇಲ್ಲೂ ಕೂಡ ಅಷ್ಟೇ 1 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತಾರೆ. Do not ask of me my love ಈ ಪದ್ಯದಿಂದ ಕೇವಲ 1 ಅಂಕದ ಪ್ರಶ್ನೆಯನ್ನು ಮಾತ್ರ ಕೇಳ್ತಾ ಇದ್ದಾರೆ. 4 ಅಥವಾ 6 ಅಂಕದ ಯಾವುದೇ ಪ್ರಶ್ನೆಯನ್ನು ಈ ಪದ್ಯದಿಂದ ನಿಮಗೆ ಕೇಳ್ತಾ ಇಲ್ಲ. ನೆಕ್ಸ್ಟ್ ವರ್ಕ್ ಬುಕ್ಕಿಗೆ ಬಂದಾಗ ಇಲ್ಲಿ ಗ್ರಾಮರ್ ಪಾಯಿಂಟ್ಸನ್ನು ನಿಮಗೆ ಕೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಆರ್ಟಿಕಲ್ಸ್ 2 ಮಾರ್ಕ್ಸಿಗಿದೆ, ಪ್ರಿಪೊಸಿಷನ್ಸ್ 2 ಮಾರ್ಕ್ಗೆ, ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ 3 ಅಂಕಗಳಿಗೆ, ಟೆನ್ಸಸ್ 2 ಅಂಕಗಳಿಗೆ, ಕ್ವೆಶನ್ ಫಾರ್ಮ್ಸ್ 3 ಅಂಕಗಳಿಗೆ. ಅಂದರೆ ಈಗಾಗಲೇ ನಾನು ಪ್ರೋಸ್ ಪಾರ್ಟಿಗೆ ಬಂದಾಗ ಆಲ್ರೆಡಿ ಹೇಳಿದ್ದೇನೆ ಯಾವ ಪಾಠದಿಂದ ಎಷ್ಟು ಅಂಕದ ಗ್ರಾಮರ್ ಪ್ರಶ್ನೆಗಳನ್ನು ನಿಮಗೆ ಕೇಳ್ತಾರೆ ಅಂತೇಳಿ, ಅವುಗಳನ್ನು ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಪ್ಯಾಸೇಜಿಗೆ ಬಂದಾಗ ಇಲ್ಲಿ 10 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. 10 ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೂ ಕೂಡ ಒಂದೊಂದು ಅಂಕ.
ಆ ಪ್ಯಾಸೇಜನ್ನು ಓದಿ ಅರ್ಥ ಮಾಡಿಕೊಂಡು ನಂತರ ಅಲ್ಲಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಬರೀಬೇಕಾಗುತ್ತೆ. ಒಟ್ಟು 10 ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿದ್ದಾರೆ. ನೆಕ್ಸ್ಟ್ ರೆಫರೆನ್ಸ್ ಸ್ಕಿಲ್ಲಿಗೆ ಬಂದಾಗ ಇಲ್ಲಿ ಒಟ್ಟು 4 ಅಂಕಗಳನ್ನು ನಿಗದಿ ಮಾಡಿರ್ತಾರೆ ವಿದ್ಯಾರ್ಥಿಗಳೇ. ನಿಮಗೆ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿರ್ತಾರೆ. ಆ ಇನ್ಫಾರ್ಮೇಷನನ್ನು ಓದ್ಕೊಂಡು ನೀವೇನು ಮಾಡಬೇಕು, ಅಲ್ಲಿ 4 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಅಲ್ಲಿ ನಿಮಗೆ ಕೊಟ್ಟಿರುವಂಥ ಇನ್ಫಾರ್ಮೇಷನನ್ನು ಓದ್ಕೊಂಡು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗತ್ತೆ. ನೆಕ್ಸ್ಟ್ ಲೆಟರ್ ರೈಟಿಂಗ್ಗೆ ಬಂದಾಗ ಒಂದೇ ಒಂದು ಲೆಟರ್ ಇರುತ್ತೆ, ಅದಕ್ಕೆ 5 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ನೆಕ್ಸ್ಟ್ ಲ್ಯಾಂಗ್ವೇಜ್ ಫಂಕ್ಷನ್ಗೆ ಬಂದಾಗ ಇಲ್ಲಿ ಒಟ್ಟು 9 ಅಂಕಗಳನ್ನು ನಿಮಗೆ ನಿಗದಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಅಂಶವನ್ನು ನಾವು ಗಮನಿಸೋದಾದರೆ instructions to all question paper setters. ಈಗಾಗಲೇ ಕ್ವೆಶನ್ ಪೇಪರನ್ನು ರೆಡಿ ಮಾಡುವಂಥವ್ರಿಗೆ ಅವರು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ ಮತ್ತು ನಮಗಿದು ಯಾಕೆ ಉಪಯೋಗ ಅಂತ ಹೇಳಿದ್ರೆ, ಈ ರೀತಿಯೇ ಕ್ವೆಶನ್ ಪೇಪರನ್ನು ಬರುತ್ತೆ ಅಂತೇಳಿ ನಾವು ಒಂದು ಐಡಿಯಾವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೋದು. ಅದಕ್ಕೋಸ್ಕರ ಇದನ್ನು ನೋಡೋಣ. Multiple choice questions can be opted from all units. Multiple choice ಪ್ರಶ್ನೆಗಳನ್ನು ಯಾವ ಪಾಠ ಅಥವಾ ಪದ್ಯದಿಂದಲೂ ಬೇಕಾದರೂ ನಿಮಗೆ ಕೇಳ್ಬೋದು. 3 from poetry and 7 from prose is mandatory. 3 ಪ್ರಶ್ನೆಗಳನ್ನು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ನಲ್ಲಿ ಪದ್ಯದಿಂದ ಕೇಳಬೇಕು ಮತ್ತು 7 ಪ್ರಶ್ನೆಗಳನ್ನು ಪ್ರೋಸಿಂದಲೇ ಕೇಳಬೇಕು. ಇದು ಕಂಪಲ್ಸರಿ ಅಥವಾ ಮ್ಯಾಂಡೇಟರಿ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಅದನ್ನೇ ಕೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ಅಂಶವನ್ನು ಕೊಟ್ಟಿದ್ದಾರೆ, competency based questions 2 or 3 must be chosen from the units 1, 7, 8, 10 and 12 only. ಈ ಪಾಠಗಳಿಂದ ಕೇವಲ ಕಾಂಪಿಟೆನ್ಸಿ ಬೇಸ್ಡಿನ ಕ್ವಶನ್ 2 ಅಥವಾ 3 ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗಾಗಿ ಈ ಪಾಠಗಳಿಂದ ಪ್ರಶ್ನೆಗಳು ಬರ್ತವೆ ಅಂತೇಳಿ ನಾವು ಎಕ್ಸ್ಪೆಕ್ಟನ್ನು ಮಾಡ್ಬೋದು. Next B, 4 marks questions must be chosen, 4 from poetry, 6 from prose. 4 ಅಂಕಗಳ ಪ್ರಶ್ನೆಗಳಿಗೆ ಬಂದಾಗ ವಿದ್ಯಾರ್ಥಿಗಳೇ, 4 ಪ್ರಶ್ನೆಗಳನ್ನು ಪದ್ಯದಿಂದ ಕೇಳೇ ಕೇಳ್ತಾರೆ ಮತ್ತು 6 ಪ್ರಶ್ನೆಗಳನ್ನು ನಿಮಗೆ ಪಾಠಗಳಿಂದ ಕೇಳೇ ಕೇಳ್ತಾರೆ. 4 ಅಂಕಗಳ ಪ್ರಶ್ನೆಗಳಿಗೆ ಬಂದಾಗ ವಿದ್ಯಾರ್ಥಿಗಳೇ, ಅಲ್ಲಿ ಒಟ್ಟು 10 ಪ್ರಶ್ನೆಗಳನ್ನು ಕೊಟ್ಟಿದ್ದರೂ ಸಹ ನೀವು ಕೇವಲ 6 ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದರೆ ಸಾಕಾಗುತ್ತೆ. ಮತ್ತು ಪದ್ಯದಿಂದ ನೀವು ಕಡಾಖಂಡಿತವಾಗಿ 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗುತ್ತೆ ಮತ್ತು ಇನ್ನುಳಿದ 4 ಪ್ರಶ್ನೆಗಳನ್ನು ನೀವು ವಿದ್ಯಾರ್ಥಿಗಳೇ ಪಾಠಗಳಿಂದ ಆನ್ಸರನ್ನು ಮಾಡ್ಬೋದು. ಆದರೆ ನೀವು 4 ಪ್ರಶ್ನೆಗಳನ್ನು ಪದ್ಯದಿಂದ ಕಲ್ತಿದ್ದೀವಿ ಸರ್, ಅದಕ್ಕೆ ಉತ್ತರವನ್ನು ಬರಿತೀವಿ ಅಂದರೆ ಬರಿಬೋದು. ಇನ್ನೆರಡು ಪ್ರಶ್ನೆಗಳನ್ನು ಪ್ರೋಸಿಂದ ನೀವು ಉತ್ತರವನ್ನು ಬರಿಬೋದು. Next C, 6 marks questions must be chosen, 1 from drama or prose and 1 from poem. 6 ಅಂಕದ ಪ್ರಶ್ನೆಗಳಿಗೆ ಬಂದಾಗ ವಿದ್ಯಾರ್ಥಿಗಳೇ, ಪ್ರೋಸ್ನಲ್ಲಿ ಒಂದು ಡ್ರಾಮಾ ಅಥವಾ ಇನ್ನೊಂದು ಯಾವುದಾದ್ರೂ ಪ್ರೋಸಿಂದ ಕೇಳ್ಬೋದು. ಇಲ್ಲಿ ಡ್ರಾಮಾ ಇರೋದು ಒಂದೇ ಒಂದು, ವಾಚ್ಮನ್ ಆಫ್ the lake. ಹಾಗಾಗಿ ಆ ಪಾಠದಿಂದ ಅಥವಾ ನಾಟಕದಿಂದ ಪ್ರಶ್ನೆಯನ್ನು ಕೇಳ್ಬೋದು, 6 ಅಂಕದ ಪ್ರಶ್ನೆ. ಮತ್ತು ಇನ್ನೊಂದನ್ನು ಪದ್ಯದಿಂದ, ಅಲ್ಲಿ ಕೂಡ 2 ಆಗಲೇ ಹೇಳಿದ್ದೇನೆ ನಾನು, ಆ 2 ಪದ್ಯಗಳಲ್ಲಿ ಒಂದು ಪದ್ಯದಿಂದ ನಿಮಗೆ ಪ್ರಶ್ನೆಯನ್ನು ಕೇಳ್ಬೋದು.
Next D, for questions on grammar elements it is mandatory to follow the respective units only. Grammar ಪಾಠಕ್ಕೆ ಬಂದಾಗ ಯಾವ್ಯಾವ ಪಾಠಗಳಿಂದ ಕೇಳಬೇಕು ಗ್ರಾಮರ್ ಪಾಯಿಂಟ್ಸನ್ನು ಅಂತ ಹೇಳಿದಾರೋ, ಆಗಲೇ ಮೇಲ್ಗಡೆ ಪಾಯಿಂಟ್ಸನ್ನು ನಾವು ನೋಡಿದ್ವು, ಅದೇ ಪಾಠಗಳಿಂದ ಕಂಪಲ್ಸರಿ ಕೇಳಲೇಬೇಕು. Next E, avoid repetition of questions from the same chapter by following the weightage of periods allotted to the particular units. ಕ್ವಶನ್ಸನ್ನು ಒಂದು ಪಾಠದಿಂದ 4 ಅಂಕದ ಪ್ರಶ್ನೆಯನ್ನು ಕೇಳಿದ್ರೆ ಅದೇ ಪಾಠದಿಂದ 6 ಅಂಕದ ಪ್ರಶ್ನೆಯನ್ನು ಕೇಳೋದಿಲ್ಲ. ಹಾಗಾಗಿ ಕ್ವಶನ್ಸನ್ನು ರಿಪೀಟ್ ಮಾಡಬೇಡಿ ಅಂತೇಳಿ ಇಲ್ಲಿ ಹೇಳಿರೋದ್ರಿಂದ ನೀವು ಗ್ಯಾರಂಟಿಯಾಗಿ ಒಂದು ಪಾಠದಿಂದ 4 ಅಂಕ ಅಥವಾ 6 ಅಂಕದ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಅಂತ ಅಂದಾಗ ಅವೆರಡರಲ್ಲಿ ಒಂದನ್ನು ಮಾತ್ರ ಕೇಳ್ತಾರೆ. ಒಂದೇ ಪಾಠದಿಂದ ಅಥವಾ ಪದ್ಯದಿಂದ 4 ಅಥವಾ 6 ಅಂಕದ ಎರಡೂ ಪ್ರಶ್ನೆಗಳನ್ನು ಕೂಡ ಕೇಳೋದಿಲ್ಲ. ಇದನ್ನು ನಾವು ಗ್ಯಾರಂಟಿಯಾಗಿ ಹೇಳ್ಬೋದು. Next, question type, question numbers, maximum marks, total marks. Question type ಯಾವ್ಯಾವ ರೀತಿಯ ಕ್ವಶನ್ಸ್ಗಳು ಬರ್ತವೆ, ಎಷ್ಟು ಪ್ರಶ್ನೆಗಳಿರ್ತವೆ, ಅದಕ್ಕೆ ಎಷ್ಟು ಅಂಕಗಳಿರ್ತವೆ ಅಂತೇಳಿ ನಾವು ನೋಡೋದಾದರೆ, multiple choice questions 1 to 10, question number 1ರಿಂದ 10ರವರೆಗೂ multiple choice questions ಇರ್ತವೆ. ಒಟ್ಟು ಅದಕ್ಕೆ 10 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ನೆಕ್ಸ್ಟ್ SA 1 ಅಂದರೆ short answer 1, subject verb agreement, ಇದು 11ನೇ ಪ್ರಶ್ನೆ. ಇದಕ್ಕೆ ಒಟ್ಟು 3 ಅಂಕಗಳನ್ನು ನಿಗದಿ ಮಾಡಿರ್ತಾರೆ. ನೆಕ್ಸ್ಟ್ ಶಾರ್ಟ್ ಆನ್ಸರ್ 2, ಇದಕ್ಕೆ ಒಟ್ಟು 2 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇದರ ಪ್ರಶ್ನೆ ಸಂಖ್ಯೆ 12. Next short answer 3, question number 13, match the following language expressions with functions. ಇಲ್ಲಿ ವಿದ್ಯಾರ್ಥಿಗಳೇ 13ನೇ ಪ್ರಶ್ನೆಗೆ ಬಂದಾಗ ಇಲ್ಲಿ ಮ್ಯಾಚ್ the following ಅನ್ನು ಕೊಟ್ಟಿರ್ತಾರೆ, ಲ್ಯಾಂಗ್ವೇಜ್ ಎಕ್ಸ್ಪ್ರೆಷನ್ಸ್ ಅನ್ನು ಕೊಟ್ಟಿರ್ತಾರೆ. ಅವುಗಳ ಫಂಕ್ಷನ್ ಅನ್ನು ನಾವು ಅಲ್ಲಿ ಬರೀಬೇಕಾಗುತ್ತೆ. ಅದು ಯಾವ ಕೆಲಸವನ್ನು ಮಾಡ್ತಾ ಇದೆ ಅಂತೇಳಿ ನಾವು ಮ್ಯಾಚನ್ನು ಮಾಡಿ ಬರೀಬೇಕಾಗುತ್ತೆ. ಇದಕ್ಕೆ ಒಟ್ಟು 5 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. Next SA 3 short answer 3ಗೆ ಬಂದಾಗ ಇಲ್ಲಿ 14ರಿಂದ 23ನೇ ಪ್ರಶ್ನೆವರೆಗೂ ಇದ್ದಾವೆ. 6 out of 10 ಅಂದರೆ 10 ಪ್ರಶ್ನೆಗಳನ್ನು ಕೊಡ್ತಾರೆ. 10 ಪ್ರಶ್ನೆಗಳಲ್ಲಿ ಒಟ್ಟು ನೀವು 6 ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗತ್ತೆ. ಇದು ಪ್ಯಾರಾಗ್ರಾಫ್ ಆನ್ಸರ್ಸ್. ಪ್ರತಿಯೊಂದು ಪ್ರಶ್ನೆಗೂ ಕೂಡ 4 ಅಂಕ, ಒಟ್ಟು 24 ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿರ್ತಾರೆ. ಇಲ್ಲಿ ಚಾಯ್ಸ್ ಎಲ್ಲ ಸೇರಿ ಒಟ್ಟು 40 ಅಂಕಗಳನ್ನು ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಲಾಂಗ್ ಆನ್ಸರ್ 3, ಇದು question number 24, 1 out of 2 long answer. ಇಲ್ಲಿ ವಿದ್ಯಾರ್ಥಿಗಳೇ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. 2 ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ಉತ್ತರವನ್ನು ನೀವು ಬರೀಬೇಕಾಗತ್ತೆ. ಒಟ್ಟು 6 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ ಅಲಾಟೆಡ್ ಮಾರ್ಕ್ಸಿಗೆ ಬಂದಾಗ ಇಲ್ಲಿ ಚಾಯ್ಸನ್ನು ಸೇರಿ ಕೂಡ 12 ಮಾರ್ಕ್ಸ್ ಆಗಿದೆ. Next long answer 3 passage, question number 25. ಇಲ್ಲಿ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಪ್ಯಾಸೇಜಿನ ನಂತರ 10 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇದಕ್ಕೆ ಒಟ್ಟು 10 ಅಂಕಗಳನ್ನು ನಿಗದಿ ಮಾಡಿದ್ದಾರೆ.
Next short answer 3 question number 26. ಇಲ್ಲಿ ಆರ್ಟಿಕಲ್ಸ್ ಮತ್ತು ಪ್ರಿಪೊಸಿಷನನ್ನು ಕೊಟ್ಟಿರ್ತಾರೆ. 2 ಅಂಕಗಳು ಆರ್ಟಿಕಲ್ಸಿಗೆ, 2 ಅಂಕಗಳು ಪ್ರಿಪೊಸಿಷನ್ಸ್ಗೆ ಇರ್ತವೆ, ಒಟ್ಟು 4 ಅಂಕಗಳು. Next short answer 3 question number 27 question forms. ಇದಕ್ಕೆ ಒಟ್ಟು 3 ಅಂಕಗಳಿರ್ತವೆ. 3 ಪ್ರಶ್ನೆಗಳನ್ನು ಇಲ್ಲಿ ನಿಮಗೆ ಕೇಳ್ತಾರೆ. ಒಂದು ಕ್ವೆಶನ್ ಟ್ಯಾಗನ್ನು ಕೇಳ್ತಾರೆ, ಇನ್ನೊಂದು ಎಸ್ ಆರ್ ನೋ ಕ್ವೆಶನನ್ನು ಕೇಳ್ತಾರೆ, ಒಂದು WH ಪ್ರಶ್ನೆಯನ್ನು ಇಲ್ಲಿ ನಿಮಗೆ ಕೇಳ್ತಾರೆ. Next short answer 3 question number 28 completing dialogue. ಇದಕ್ಕೆ ಒಟ್ಟು 4 ಅಂಕಗಳನ್ನು ವಿದ್ಯಾರ್ಥಿಗಳೇ ನಿಗದಿ ಮಾಡಿರ್ತಾರೆ. ಒಂದು ಡೈಲಾಗನ್ನು ನೀವು ಇಲ್ಲಿ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. Next short answer 3 reference skill question number 29. ಅಲ್ಲಿ ಈಗಾಗಲೇ ನಾನು ತಿಳಿಸಿದಂತೆ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿರ್ತಾರೆ, ಅದರ ನಂತರ ಪ್ರಶ್ನೆಗಳಿರ್ತವೆ, ಅವುಗಳಿಗೆ ನೀವು ಉತ್ತರವನ್ನು ಬರೆದರೆ 4 ಅಂಕಗಳನ್ನು ಇಲ್ಲಿ ಕೊಡ್ತಾರೆ. Next short answer 3 question number 30 letter writing. ಇದಕ್ಕೆ ಒಟ್ಟು 5 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಲೆಟರ್ ರೈಟಿಂಗನ್ನು ನೀವು ಪ್ರಾಕ್ಟೀಸ್ ಮಾಡಿ ಬರೆದರೆ ಸುಲಭವಾಗಿ 5 ಅಂಕಗಳನ್ನು ಇಲ್ಲಿ ಗಳಿಸಬಹುದು. ಈ ರೀತಿ ವಿದ್ಯಾರ್ಥಿಗಳ ಒಟ್ಟು 80 ಅಂಕದ ಪ್ರಶ್ನೆಗಳನ್ನು ನಿಮಗೆ ನಿಮ್ಮ ಎಕ್ಸಾಮ್ನಲ್ಲೇ ನೀಡ್ತಾರೆ. ನಿಮ್ಮ ಎಕ್ಸಾಮಲ್ಲಿ ನೀವು ಚೆನ್ನಾಗಿ ಬರೀರಿ. ನಾನು ಈಗಾಗಲೇ ಎಲ್ಲ ಪಾಠಗಳ ಹಾಗೂ ಪದ್ಯಗಳ ಸಂಪೂರ್ಣ ಸಾರಾಂಶಗಳನ್ನು ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಅವುಗಳ ಲಿಂಕನ್ನು ನಾನು ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ನೀಡ್ತಾ ಇದ್ದೇನೆ. ನೀವು ಅವುಗಳನ್ನು ನೋಡಿ ಬರೆದರೆ ನೀವು ಸುಲಭವಾಗಿ 4 ಅಥವಾ 6 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೋದು. ಮತ್ತು ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಸಹ KSEAB ಅವರು ಬಿಡುಗಡೆ ಮಾಡಿದ್ದಾರೆ. ಅವುಗಳ ಉತ್ತರವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನೀಡ್ತೀನಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.